ಜಿವಿ ಟಿವಿಗೆ ಸ್ವಾಗತ. ನಾನು Hosaudrga Raghu. ಹೊಸದುರ್ಗದ ಕುಮಾರಿ ರಕ್ಷಾ ನಾಗಭೂಷಣ್ ಮುಂಬರುವ ದಿನಗಳಲ್ಲಿ ಚೀನಾದಲ್ಲಿ ಜರುಗಲಿರುವ ಎರಡು ಸಾವಿರದ ಇಪ್ಪತ್ತೈದರ ಬ್ಯಾಡ್ಮಿಂಟನ್ ಏಷ್ಯಾ ಜೂನಿಯರ್ ಚಾಂಪಿಯನ್ಶಿಪ್ಗೆ ಭಾರತವನ್ನು ಪ್ರತಿನಿಧಿಸಲಿದ್ದಾರೆ. ಹೊಸದುರ್ಗದ ರಕ್ಷಾ ನಾಗಭೂಷಣ್ ಎಂಬ ಬಾಲಕಿ ಮುಂಬರುವ ಅಕ್ಟೋಬರ್ ಇಪ್ಪತ್ತೊಂದರಿಂದ ಇಪ್ಪತ್ತೈದರವರೆಗೆ ಚೀನಾದಲ್ಲಿ ಜರುಗಲಿರುವ ಎರಡು ಸಾವಿರದ ಇಪ್ಪತ್ತೈದರ ಬ್ಯಾಡ್ಮಿಂಟನ್ ಏಷ್ಯಾ ಜೂನಿಯರ್ ಚಾಂಪಿಯನ್ಶಿಪ್ನಲ್ಲಿ ಭಾರತವನ್ನು ಪ್ರತಿನಿಧಿಸಲಿದ್ದಾರೆ. ಬಾಲಕಿ ರಕ್ಷಾ ನಾಗಭೂಷಣ್ ತಮ್ಮ ಬಾಲ್ಯದ ಆರನೇ ತರಗತಿಯಿಂದಲೇ ಬ್ಯಾಡ್ಮಿಂಟನ್ ಕ್ರೀಡೆಯ ಬಗ್ಗೆ ಆಸಕ್ತಿ ಹೊಂದಿರುವುದನ್ನು ಮನಗಂಡು ತಂದೆ ನಾಗಭೂಷಣ್ ರವರು ತರಬೇತಿ ನೀಡಲು ಪ್ರಾರಂಭಿಸಿದರು. ನಂತರ ತನ್ನ ತಂದೆಯ ಮಾರ್ಗದರ್ಶನದಲ್ಲಿ ಬ್ಯಾಡ್ಮಿಂಟನ್ ಕ್ರೀಡೆಯಲ್ಲಿ ಸಾಧನೆಗೈಯಲು ಪಣತೊಟ್ಟು ಇದೀಗ ಭಾರತ ದೇಶವನ್ನು ಪ್ರತಿನಿಧಿಸುವ ಮಟ್ಟಿಗೆ ಯಶಸ್ಸು ಕಂಡಿದ್ದಾರೆ. ಇವರ ಈ ಸಾಧನೆಯನ್ನು ಗುರುತಿಸಿ ಸ್ಥಳೀಯ ಸದ್ಗುರು ಆಯುರ್ವೇದ ಉತ್ಪನ್ನಗಳ ಸಂಸ್ಥೆಯು ಬಾಲಕಿ ರಕ್ಷಾ ನಾಗಭೂಷಣ್ರನ್ನು ಸಂಸ್ಥೆಯ ಆವರಣದಲ್ಲಿ ಗೌರವಿಸಿ ಪ್ರೋತ್ಸಾಹಿಸಿತು. ತಾಲೂಕಿನಾದ್ಯಂತ ಶಿಕ್ಷಣ ಮತ್ತು ಕ್ರೀಡೆಯನ್ನು ಪ್ರೋತ್ಸಾಹಿಸುತ್ತಾ ಗ್ರಾಮೀಣ ಪ್ರದೇಶದ ಯುವಕ ಯುವತಿಯರಿಗೆ ಸ್ಫೂರ್ತಿ ನೀಡುತ್ತಿರುವ ಸದ್ಗುರು ಆಯುರ್ವೇದ ಸಂಸ್ಥೆಯ ಮುಖ್ಯಸ್ಥರಾದ ಸದ್ಗುರು ಪ್ರದೀಪ್ ರವರು ರಕ್ಷಾ ನಾಗಭೂಷಣ್ ರವರಿಗೆ ಪ್ರೋತ್ಸಾಹಿಸಿ ಶುಭ ಹಾರೈಸಿದರು. ಈ ವೇಳೆ ಸದ್ಗುರು ಪ್ರದೀಪ್ ರವರ ಶ್ರೀಮತಿ ಪುರಸಭಾ ಸದಸ್ಯರಾದ ಡಾಕ್ಟರ್ ಬಿಜೆ ಸ್ವಾತಿ ಪ್ರದೀಪ್ ರವರು ಮಾತನಾಡಿ ರಕ್ಷಾ ನಾಗಭೂಷಣ್ಗೆ ಪ್ರೋತ್ಸಾಹಿಸಿದರು. ಸಮಾಜ ಸೇವಕರಾದ ತುಂಬಿನಕೆರೆ ಬಸವರಾಜ್, ಸುರೇಶ್ ಸಾಗರ್, ನಾಗಭೂಷಣ್, ವೆಂಕಟೇಶ್, ಗಗನ್ ಬಿರಾಜ್ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು. Hosaudrga ತಾಲೂಕಿನ ಬ್ಯಾಡ್ಮಿಂಟನ್ ಪ್ರತಿಭೆ ರಕ್ಷಾ ನಾಗಭೂಷಣ್ ಬ್ಯಾಡ್ಮಿಂಟನ್ ಕ್ಷೇತ್ರದಲ್ಲಿ ಅತ್ಯುತ್ತಮ ಸಾಧನೆಗೈಯಲಿ ಹಾಗೂ ಮುಂಬರುವ ದಿನಗಳಲ್ಲಿ ಚೀನಾದಲ್ಲಿ ಜರುಗಲಿರುವ ಏಷ್ಯಾ ಕ್ರೀಡಾಕೂಟದಲ್ಲಿ ದೇಶಕ್ಕೆ ಕೀರ್ತಿ ತರಲಿ ಎಂದು ಜಿವಿ ಟಿವಿಯು ಶುಭ ಹಾರೈಸುತ್ತಿದೆ.
ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಸದ್ಗುರು ಪ್ರದೀಪ್ ಮಾತಾಡ್ತಾ ಇದ್ದೀನಿ. ಎಲ್ಲ ಜಿ ವಿ ಟಿ ವಿ ಸುದ್ದಿವಾಹಿನಿ ವೀಕ್ಷಕರಿಗೆ ನಮಸ್ಕಾರಗಳು. ಈ ದಿನ ಭಾಳ ಸಂತೋಷ ಆಗ್ತಾ ಇದೆ. ಕಾರಣ ಏನಂದರೆ, ನಮ್ಮ ಹೊಸದುರ್ಗದ ಒಂದು ರಕ್ಷಾ ಅನ್ನೋ ಒಂದು ಹೆಣ್ಣುಮಗು ಇವತ್ತು Badminton Association of India B A ಐನಲ್ಲಿ ಹಾಗೂ Haryana Badminton Association of India ಸಹಯೋಗದಲ್ಲಿ ಯೋನೆಕ್ಸ್ ಸನ್ರೈಸ್ ಅಂತ ಹೇಳ್ಬಿಟ್ಟು ಒಂದು ನ್ಯಾಷನಲ್ ಮಟ್ಟದಲ್ಲಿ ಶಟಲ್ ಬ್ಯಾಡ್ಮಿಂಟನ್ನಲ್ಲಿ ಇವತ್ತು ರನ್ನರ್ ಅಪ್ ಆಗಿ ಅವರು ಹೊರಹೊಮ್ಮಿದ್ದಾರೆ. ತುಂಬ ಏನಕ್ಕೆ ಇದು ಖುಷಿಯಾಗುತ್ತೆ ಅಂದರೆ, ನಾವು ಹಿಂದಿನ ದಿನಗಳಲ್ಲಿ ನಾವೆಲ್ಲ ಚಿಕ್ಕರಿದ್ದಾಗ ಈ ಶಟಲ್ ಬ್ಯಾಡ್ಮಿಂಟನ್ ಕ್ರೀಡೆ ಆಗಿರ್ಬೋದು, ಆಮೇಲೆ ಏನು ನ್ಯಾಷನಲಲ್ಲಿ ಗೆಲ್ತಾರೆ ಅಂದರೆ ಅವೆಲ್ಲ ನಮಗೆ ಸೀಮಿತ ಆಗಿದ್ದಲ್ಲ. ಯಾವುದೋ ದೊಡ್ಡ ದೊಡ್ಡ ನಗರಗಳಂದರೆ ಬೆಂಗಳೂರು, ಮಂಗಳೂರು, ಈ ಥರ ದೊಡ್ಡ ನಗರಗಳಿಗೆ ಮಾತ್ರ ಸೀಮಿತ ಆಗಿರೋಂಥವಿವು. ನಾವೆಲ್ಲ ಏನಿದ್ರು ಬರೀ ಹಿಂಗೆ ತಾಲೂಕು ಮಟ್ಟ, ಶಾಲಾ ಮಟ್ಟದಲ್ಲಿ ಅಷ್ಟೇ ಅನ್ನೋ ಒಂದು ಮನೋಭಾವನೆ ನಮ್ಮಲ್ಲೆಲ್ಲ ಚಿಕ್ಕಂದಿನಿಂದ ಇತ್ತು. ಆದರೆ ಈಗ ನಮಗೆ ಗೊತ್ತಾಗಿದ್ದೇನಪ್ಪ ಅಂದರೆ, ನಮ್ಮ ತಾಲೂಕಿನ ಮಟ್ಟದಲ್ಲೂ ದೇಶವನ್ನು ಪ್ರತಿನಿಧಿಸುವಂಥ ಒಂದು ಪ್ರತಿಭೆಗಳಿದ್ದಾವೆ ಅನ್ನೋದನ್ನು ಇವತ್ತು ಕುಮಾರಿ ರಕ್ಷಾ ಅವರು ನಿರೂಪಿಸಿದ್ದಾರೆ. ಇದರ ಹೇಳಲೇಬೇಕು, ಇದರ ಮೇನ್ ರೂವಾರಿ ಇವರಿಗೆ ಪ್ರಮುಖವಾಗಿ ಕಾರಣ ಅಂದರೆ ತಂದೆ ಮತ್ತು ತಾಯಿ. ಇವರು ಅವ್ರಿಗೆ ಸಂಪೂರ್ಣವಾಗಿ ಬೆನ್ನೆಲುಬಾಗಿ ನಿಂತು, ಇವತ್ತು ಭಾಳ ಜನ ತಂದೆ ತಾಯಿಗಳು ಏ ಸ್ಪೋರ್ಟ್ಸಲ್ಲಿ ಏನಿದೆ, ಕ್ರೀಡೆಯಲ್ಲಿ ಏನಿದೆ, ಅದನ್ನೇನು ಮಾಡ್ತೀಯ ಬಿಡು, ಸುಮ್ಮನೆ ಚೆನ್ನಾಗಿ ಓದು, ಚೆನ್ನಾಗಿ ಓದಿದ್ರೆ ಸಾಕು ಅಂತೇಳಿ ಕ್ರೀಡೆಗೆ ಉತ್ತೇಜನ ಕೊಡೋದಲ್ಲ, ಕೇವಲ ಪಠ್ಯಕ್ಕೆ ಉತ್ತೇಜನ ಕೊಡೋ ಅಂಥ ಕಾಲದಲ್ಲಿ ಭಾಳ ಜನಗಳು ನೀವು ನೋಡ್ದಂಗೆ ಇವರು ತಂದೆ ತಾಯಿಯ ಒಂದು ಕನಸು, ಇವರು ಬಾ ಶಟಲ್ ಬ್ಯಾಡ್ಮಿಂಟನ್ ಕ್ರೀಡೆಯಲ್ಲಿ ಒಂದು ಉನ್ನತ ಸ್ಥಾನಕ್ಕೆ ಇರಬೇಕು ಅನ್ನೋ ಒಂದು ಕನಸಿದೆ. ಈ ಕನಸಿನ ಜನತೆಗೆ ಅವರು ಕೇವಲ ಅವರ ರಕ್ಷಾನ ಹೆಸರನ್ನಾಗಿರ್ಬೋದು, ಅವ್ರ ತಂದೆ ತಾಯಿ ಹೆಸರನ್ನಲ್ಲ, ನಮ್ಮ ಹೊಸದುರ್ಗ ತಾಲೂಕಿನ ಹೆಸರನ್ನೇ ಇವತ್ತು ರಾಷ್ಟ್ರ ಮಟ್ಟಕ್ಕೆ ಕೊಂಡೊಯ್ಯೋ ಅಂತ ಒಂದು ಕೆಲಸ. ಇಲ್ಲ ಕ್ರೀಡೆಗೆ ಹೋದಾಗ ಇವತ್ತು ನಾವು ಹೆಸರು ಮತ್ತು ಅಡ್ರೆಸ್ನ ಕೊಡಲೇಬೇಕು. ಹೆಸರು ಮತ್ತು ಅಡ್ರೆಸ್ ಕೊಡಬೇಕಾದ್ರೆ ಹೆಸರೇನು ಅಂದಾಗ ರಕ್ಷಾ ಅಂತ ಹೇಳ್ತಾರೆ, ಯಾವ ಊರು ಅಂದಾಗ ಹೊಸದುರ್ಗ ಅಂತ ಹೇಳ್ತಾರೆ. ಹೊಸದುರ್ಗ ಅನ್ನೋದು ಕೇಳೋಕ್ಕೆ ಇವತ್ತು ನಮಗೆ ಹೆಮ್ಮೆಯ ಸಂಗತಿ. ಸೊ ಹಾಗಾಗಿ ಆ ರಕ್ಷಾ ಅನ್ನೋ ಮಗುಗೆ ನಮ್ಮ ಸದ್ಗುರು ಸಂಸ್ಥೆ ಕಡೆಯಿಂದನೂ ನಮ್ಮ ಕುಟುಂಬದ ಪರವಾಗಿ ಮತ್ತು ಹೊಸದುರ್ಗದ ಜನತೆಯ ಪರವಾಗಿ ಇನ್ನು ಮುಂದಿನ ದಿನಗಳಲ್ಲಿ ಹೆಚ್ಚಿನ ಉನ್ನತ ಮಟ್ಟಕ್ಕೆ ಅವ್ರು ಏರಲಿ. ಹೊಸದುರ್ಗನ ನಾಳೆ ನ್ಯಾಷನಲ್ ಮಟ್ಟದ ಇವಾಗ ಅಂಡರ್ ಫಿಫ್ಟೀನಲ್ಲಿ ಆಡಿದ್ದಾರೆ, ಮುಂದೆ ಅಂಡರ್ ಸೆವೆಂಟೀನ್ ಇರುತ್ತೆ, ಅಂಡರ್ ಟ್ವೆಂಟಿ ಟ್ವೆಂಟಿ ಒನ್ ಈ ಥರ ಇರುತ್ತೆ. ಪ್ರತಿಯೊಂದು ಹಂತದಲ್ಲಿ ಅವ್ರು ಗೆಲ್ಲಿ, ಆ ಗೆಲ್ತಾ ಹೋಗ್ತಾ ಹೋಗ್ತಾ ಅವರ ಒಂದು ಹೆಸರಿನ ಜೊತೆಯಲ್ಲಿ ಹೊಸದುರ್ಗ ಹೆಸರನ್ನು ಇನ್ನೂ ಉನ್ನತ ಮಟ್ಟದಲ್ಲಿ ಅವ್ರು ಕೊಂಡೊಯ್ಯಲಿ ಅಂತ ಹೇಳ್ಬಿಟ್ಟು ಭಗವಂತನಲ್ಲಿ ನಾವೆಲ್ಲ ಪ್ರಾರ್ಥನೆ ಮಾಡ್ತಾ ಇದ್ದೀವಿ. ಸೊ ಹಾಗಾಗಿ ಇವತ್ತು ನಮ್ಮ ಸಂಸ್ಥೆ ಪರವಾಗಿ ಅವ್ರಿಗೆ ಒಂದು ಬೆನ್ನು ತಟ್ಟೋದು, ಇವತ್ತು ಬೆನ್ನು ತಟ್ಟೋದು ಉತ್ತೇಜನ ಕೊಡೋರೇ ಬೇಕಾಗಿರೋದು. ಈಗ ಅವ್ರಿಗೆ ನಾವು ಯಾರು ಹೋಗಲ್ಲೇನೋ ಶಟ್ಲು ಬ್ಯಾಟ್ ಹಿಡ್ಕೊಂಡೆಲ್ಲ ಸಹಾಯ ಮಾಡ್ಲಿಕ್ಕೆ ಆಗಲ್ಲ, ಅವ್ರಿಗೆ ಉತ್ತೇಜನ ನೀಡಬೇಕಾಗಿರೋದೇ ಒಂದು ಪ್ರಮುಖವಾದ ಒಂದು ಘಟ್ಟ. ನಮ್ಮ ಹೊಸದುರ್ಗಕ್ಕೆ ಒಂದು ಹೆಮ್ಮೆ ಅಂತ ಹೇಳಕ್ಕೆ ನನಗೆ ಬಹಳ ಖುಷಿ ಆಗುತ್ತೆ. ನಾವು ಒಂದು ಅವ್ರನ್ನ ಇವತ್ತು ನಮಗೆ ಒಂದು ಅವಕಾಶ ಕಲ್ಪಿಸಿದ್ದಾರೆ. ನಮ್ಮ ಸದ್ಗುರು ಆಯುರ್ವೇದ ಕಚೇರಿಗೆ ಬಂದು ಇವತ್ತು ಅವರಿಗೆ ನಮ್ಮ ಸಂಸ್ಥೆ ಕಡೆಯಾಗಿ ಒಂದು ನಮ್ಮ ಸದ್ಗುರು ಸಂಸ್ಥೆಯ ನನ್ನ ಶ್ರೀಮತಿಯವರಾದ ಪುರಸಭಾ ಸದಸ್ಯರಾದ ಡಾಕ್ಟರ್ ಸ್ವಾದೀಪ ಪ್ರದೀಪ್ ಅವರೊಂದಿಗೆ ಇವತ್ತೊಂದು ಅವರಿಗೆ ಒಂದು ಗೌರವ ಸಮರ್ಪಣೆಯನ್ನು ಮಾಡಿದ್ವಿ. ಅವರಿಗೆ ಭಗವಂತ ಇನ್ನೂ ಹೆಚ್ಚಿನ ಆರೋಗ್ಯ ಕೊಟ್ಟು ಆಮೇಲೆ ಶಕ್ತಿ ಕೊಟ್ಟು ಮುಂದಿನ ದಿನಗಳಲ್ಲಿ ಗೆದ್ದು ಹೊಸದುರ್ಗನ ಪ್ರತಿನಿಧಿಸಿ ಈಗ ಕೆಲವೇ ದಿನಗಳಲ್ಲಿ ಬ್ಯಾಡ್ಮಿಂಟನ್ ಅಸೋಸಿಯೇಷನ್ ಆಫ್ ಇಂಡಿಯಾ ಕಡೆಯಿಂದ ಅವ್ರು ರನ್ನರ್ ಅಪ್ ಆಗಿದ್ದಕ್ಕೆ ಈಗ ಚೈನಾದಲ್ಲಿ ಹೋಗಿ ಒಂದು ಆಟ ಆಡೋಂಥ ಅವಕಾಶ ಇವತ್ತು ಅವ್ರಿಗೆ ಸಿಕ್ಕಿದೆ. ಅಲ್ಲೂ ಸಮೇತ ಹೋಗಿ ಇಂಡಿಯಾನ ಪ್ರತಿನಿಧಿಸೋ ಜೊತೆಗೆ ನಮ್ಮ ಹೊಸದುರ್ಗದ ಹೆಸರನ್ನು ರಾರಾಜಿಸುವಂತ ಆಗಲಿ ಅಂತೇಳಿ ನಾನು ಭಗವಂತನಲ್ಲಿ ಪ್ರಾರ್ಥಿಸ್ತೀನಿ.
ಎಲ್ರಿಗೂ ನಮಸ್ಕಾರ. ಈ ದಿನ ನಮ್ಮ ಸದ್ಗುರು ಆಯುರ್ವೇದ ಸಂಸ್ಥೆಯಲ್ಲಿ ಸ- ರಕ್ಷಾ ಅನ್ನೋ ಒಂದು ಹುಡುಗಿಗೆ ಶಟಲ್ ಬ್ಯಾಡ್ಮಿಂಟನಲ್ಲಿ ಅವರು ರನ್ನರ್ ಅಪ್ ಆಗಿದ್ದಾರೆ ಅನ್ನೋ ಹೇಳುವ ಒಂದು ಕಾರಣದಿಂದ ಈ ದಿನ ಒಂದು ಸಣ್ಣ ಒಂದು ಅವರಿಗೆ ಉತ್ತೇಜನವನ್ನು ನೀಡಲಿಕ್ಕೋಸ್ಕರ ನಾವು ಇವತ್ತು ಅವರನ್ನು ಕರೆಸಿದ್ವಿ. ಒಂದು ವಿಚಾರ ಹೇಳಬೇಕಂದ್ರೆ ಫ್ಯಾಮಿಲಿ ಸಪೋರ್ಟ್ ಜೊತೆಯಲ್ಲಿ ಅವರಿಗೆ ಆಡಬೇಕು ಅನ್ನೋ ಒಂದು ಇಂಟ್ರೆಸ್ಟ್ ಇರಬೇಕು. ಯಾರೇನೇ ಸಪೋರ್ಟ್ ಮಾಡಿದ್ರು ಫಸ್ಟು ಅವರಲ್ಲಿ ಇಂಟ್ರೆಸ್ಟ್ ಇದ್ದರೆ ಮಾತ್ರ ಅದನ್ನು ಅವರು ಸಾಧಿಸೋಕ್ಕೆ ಸಾಧ್ಯ ಆಗುತ್ತೆ. ಅವರು ರಕ್ಷಾ ಅವರು ಇಂಟ್ರೆಸ್ಟಿಂದ ಇದನ್ನೆಲ್ಲ ಮಾಡ್ತಾ ಇದ್ದಾರೆ, ಅದ್ರ ಜೊತೆಲಿ ಫ್ಯಾಮಿಲಿನೂ ಸಪೋರ್ಟ್ ಮಾಡ್ತಾ ಇದೆ. ಹೀಗೆ ಮುಂದುವರಿತಾ ಇರಲಿ, ಅವ್ರು ಆಡ್ತಾ ಇರಲಿ. ಹೀಗೆ ನಮ್ಮ ಹೊಸದುರ್ಗ ಊರಿನ ಹೆಸರು ಜೊತೆಯಲ್ಲಿ ನಮ್ಮ ದೇಶದ ಹೆಸರು, ರಾಜ್ಯದ ಹೆಸರು ಅವ್ರು ಉನ್ನತ ಮಟ್ಟಕ್ಕೆ ಏರಿಸ್ಕೊಂಡು ಹೋಗಲಿ ಅಂತ ಹೇಳಿ ಆಲ್ the very best ಹೇಳಕ್ಕೆ ಇಷ್ಟಪಡ್ತೀನಿ.
ಎಲ್ರಿಗೂ ನಮಸ್ಕಾರ. ನಾನು ಫಸ್ಟ್ ಬ್ಯಾಡ್ಮಿಂಟನ್ ಸ್ಟಾರ್ಟ್ ಮಾಡಿದ್ದು ಸಿಕ್ಸ್ತ್ ಇದ್ದಾಗ. ಫಸ್ಟ್ ಕೋಚ್ ನನ್ನ ಅಪ್ಪ. ಅದಾದ ಮೇಲೆ ಬೇಸಿಕ್ಸ್ ಎಲ್ಲ ಕಲಿಸಿದ್ದು ಅಪ್ಪ. ಆಮೇಲೆ ನೆಕ್ಸ್ಟ್ ಹೈಯರ್ ಲೆವೆಲ್ ಕೋಚಿಂಗೋಸ್ಕರ ಮೈಸೂರಿಗೆ ಹೋದೆ. ಅಲ್ಲಿ ಅರುಣ್ ಪೆಮ್ಮಯ್ಯ ಅಂತ ಹೇಳಿ ಆ ಕೋಚ್. ಅದಾದಮೇಲೆ ಇನ್ನು ಹೈಯರ್ ಕೋಚಿಂಗ್ ಬೇಕಂತ ಹೇಳ್ಬಿಟ್ಟು ಅರೈಸ್ ಅಂತ ಹೋದೆ. ಅಲ್ಲಿ ಗಿರೀಶ್ ಮತ್ತು ವೈಭವ್ ಸರ್ ಅಂತ ಕೋಚ್ ನಂದು. ನೆಕ್ಸ್ಟು ಮಚಾಕ್ಸಿ ಅಂತ ಹೇಳ್ಬಿಟ್ಟು ಬಂದೆ. ಬಶೀರ್ ಸರ್ ಮತ್ತು Harshad sir, Abdul sir, Ravi sir, Ramana sir ಅವರೆಲ್ಲ ಚೆನ್ನಾಗಿ ಹೇಳ್ಕೊಟ್ರು. Thank you sir, thank you coaches. ರೀಸೆಂಟಾಗಿ ನ್ಯಾಷನಲ್ಸ್ ಬ್ಯಾಡ್ಮಿಂಟನ್ ಹರಿಯಾಣದಲ್ಲಿ ಆಡಿದ್ದೆ. ಅದು ಸಿಲ್ವರ್ ಮೆಡಲ್ ಆಯಿತು. ಇವಾಗ ಚ ಚೈನಾ ಏಷ್ಯನ್ ಚಾಂಪಿಯನ್ಶಿಪ್ಗೆ ಸೆಲೆಕ್ಟ್ ಆಯಿತು. ಚೈನಾದಲ್ಲಿ ಇದೆ October twenty first. Thank you sir. ನಿಮ್ಮೆಲ್ಲರ ಬ್ಲೆಸ್ಸಿಂಗ್ಸ್ ನನ್ನ ಮೇಲೆ ಇರಲಿ. ಪ್ರದೀಪ್ ಸರ್ ಮತ್ತು ಸ್ವಾತಿ ಮ್ಯಾಮ್ಗೆ ತುಂಬ thanks. ಅವ್ರು ನನಗೆ ಸಪೋರ್ಟ್ ಮಾಡಿದ್ರು. ನಿಮ್ಮ ಹೆಸರು Hosaudrga ಹೆಸರು ಉಳ್ಸೋಕ್ಕೆ ಆದಷ್ಟು ಪ್ರಯತ್ನ ಮಾಡ್ತೀನಿ. Thank you.
ಗ್ರಾಮೀಣ ಪ್ರತಿಭೆಗಳ ಅನಾವರಣ ಅಂದ್ರೆ Hosaudrga ತಾಲೂಕಿನ ಗಡಿಗ್ರಾಮ ಇಟ್ಟಿಗೆಹಳ್ಳಿ ಅನ್ನುವಂಥ ಒಂದು ಸಣ್ಣ ಊರಂದ್ರೆ ಮಾರಿ ಕಡಿಮೆ ಹಿನ್ನೀರಿನ ಪ್ರದೇಶದಲ್ಲಿರುವಂತಹ ಒಂದು ಹಳ್ಳಿಯಲ್ಲಿ ತನ್ನ ಮಗುವಿನ ಮಗುವಿನ ಬದುಕಿಗೋಸ್ಕರ ಕನಸನ್ನು ಹೊತ್ತ ಅವ್ರ ತಂದೆ ನಾಗಭೂಷಣ್ ಅವರು ಹೊಸದುರ್ಗದ ಒಂದು ಖಾಸಗಿ ಸಂಸ್ಥೆಯಲ್ಲಿ ತನ್ನ ಬದುಕಿನ ಜೀವನವನ್ನು ಆರಂಭಿಸಿದ ಸಂದರ್ಭದಲ್ಲಿ ಒಬ್ಬ ಶಿಕ್ಷಕನಾಗಿ, ಒಬ್ಬ ಕ್ರೀಡಾ ಶಿಕ್ಷಕನಾಗಿ ಜೀವನವನ್ನು ಆರಂಭಿಸಿ ತನ್ನ ಮಗುವಿನ ಏನಾರು ಒಂದು ಸಾಧನೆಯನ್ನು ಮಾಡಬೇಕು ಅನ್ನೋ ಛಲವತ್ತು ನಿಜವಾಗ್ಲೂ ಕೂಡ ಒಬ್ಬ ಆದರ್ಶ ತಂದೆ ಇರಬೇಕು ಅಂತ ಖುಷಿ ಆಗುತ್ತೆ. ಆದರ್ಶ ತಂದೆ ಹೆಂಗೋ ಅಂತ ಒಬ್ಬ ಆದರ್ಶ ತಾಯಿ ಅಂದ್ರೆ ನೂರು ಜನ ಸಾವಿರ ಜನ ತಂದೆಯರಿಗೆ ಒಬ್ಬ ಆದರ್ಶ ತಾಯಿ ಅಂತ ಒಬ್ಬ ಚಂದ್ರಕಲಾ ಮೇಡಮ್ ಅವರು ಈ ಮಗುವನ್ನು ಈ ಮಟ್ಟಕ್ಕೆ ಎತ್ತರಕ್ಕೆ ಬೆಳೆಸಲಿಕ್ಕೆ ಕಾರಣೀಕರ್ತರಾಗಿದ್ದಾರೆ. ನಿಜವಾಗ್ಲೂ ಕೂಡ ಅವ್ರ ತಂದೆ ತಾಯಿ ಅವರನ್ನ ಸ್ಮರಿಸಲೇಬೇಕಾದ ಮಗು ಒಂದು ಭಾರತ ದೇಶವನ್ನ ಪ್ರತಿನಿಧಿಸುವಂತ ಅವಕಾಶವನ್ನು ಕೊಟ್ಟಿತ್ತಲ್ರಿ Hosaudrga ತಾಲೂಕು. ಆ ಭಾರತವನ್ನ ಪ್ರತಿನಿಧಿಸುವಂತ ಚೈನಾ ಅಂದ್ರೆ ಜಗತ್ತಿನ ಅತ್ಯಂತ ಬಲಿಷ್ಠ ರಾಷ್ಟ್ರ ಚೈನಾವನ್ನ ಗೆದ್ದಿದ್ದೇ ಆದ್ರೆ ಈ ಮಗು ಮುಂದೆ ಭಾರತ ಇಡೀ ಪ್ರಪಂಚದ ಎಲ್ಲ ರಾಷ್ಟ್ರವನ್ನು ಗೆಲ್ಲುವುದರಲ್ಲಿ ಯಾವುದೇ ಅನುಮಾನ ಇಲ್ಲ ಅಂತ ಒಂದು ಪ್ರತಿನಿಧಿಸುವಂತ ಮಗುವಿಗೆ ನನ್ನ ಸದ್ಗುರು ಆಯುರ್ವೇದ ಸಂಸ್ಥೆಯಿಂದ ಡಿ ಎಸ್ ಪ್ರದೀಪ್ ಅವರು ಮತ್ತು ಅವರ ಶ್ರೀಮತಿ ಅವರಂತ ಸ್ವಾತಿ ಪ್ರದೀಪ್ ಅವರು ಹೆಚ್ಚಿನದಾಗಿ ಅವರಿಗೆ ಆ ಮಗುವಿಗೆ ಎಲ್ಲ ರೀತಿಯ ಸಹಕಾರವನ್ನು ಕೊಡೋದ್ರ ಜೊತೆಗೆ ಈ ಮಗು ನಮ್ಮ ಇನ್ನೂ ಎತ್ತರಕ್ಕೆ ಬೆಳೀಲಿ, ನಮ್ಮ ತಾಲೂಕನ್ನು ಪ್ರತಿನಿಧಿಸಲಿ, ಯಾರಾದರೂ ಯಾವ್ಯಾವುದಕ್ಕೂ ಹಣವನ್ನು ಖರ್ಚು ಮಾಡುವಂತ ಒಬ್ಬ ವ್ಯವಸ್ಥೆ ಇರ್ತಕ್ಕಂಥ ಜನಗಳು ನೋಡಿದ್ದೀನಿ. ಒಬ್ಬ ಸಾಮಾನ್ಯರಾಗಿ ಅಸಾಮಾನ್ಯ ಸೇವೆಯನ್ನು ಮಾಡುವಂಥ ಸದ್ಗುರು ಪ್ರದೀಪ್ ಅವರು ಈ ಮಗುವಿನ ಏಳಿಗೆಗೋಸ್ಕರ ಶ್ರಮಿಸ್ತಾ ಇದ್ರ. ನಾವು ನಿಜವಾಗ್ಲೂ ಕೂಡ Hosaudrga ತಾಲೂಕಿನ ಸಮಸ್ತ ನಾಗರಿಕರ ಪರವಾಗಿ ಈ ಮಗುವಿಗೆ ಹಾಗೂ ಸದ್ಗುರು ಸಂಸ್ಥೆಗೆ ಅಭಿನಂದನೆಗಳನ್ನು ಸಲ್ಲಿಸೋದ್ರ ಜೊತೆಗೆ ಈ ಮಗು ಇನ್ನು ಎತ್ತರಕ್ಕೆ ಬೆಳೀಲಿ, ಒಂದು ದೇಶವನ್ನು ಪ್ರತಿನಿಧಿಸ್ತಾ ಇದೆಯಲ್ರಿ, ಇದಕ್ಕಿಂತ ಸಂತೋಷ ಇನ್ನೇನಾಗಬೇಕಾಗಿದೆ ಅಂತ ಒಂದು ನನ್ನ ತಾಲೂಕಿನ ಮಗು ಒಂದು ಹಳ್ಳಿಯ ಗಾಡಿನ ಪ್ರತಿಭೆ, ಸಾಮಾನ್ಯ ಬಡ ಕುಟುಂಬದ ಪ್ರತಿಭೆ ನೋಡ್ರಿ. ಅವರಿಗೆ ಆ ನಾಗಭೂಷಣ್ ಅವರಿಗೆ ಆ ಹಿನ್ನೀರು ಮುಳುಗಡೆಯಾಗಿ ಅವ್ರಿಗೆ ಜಮೀನೇ ಇಲ್ಲ, ಜಮೀನೆಲ್ಲ ಮುಳುಗಡೆ ಆಗೋಯ್ತಿ, ಎಲ್ಲ ಜಮೀನು ಕೂಡ. ಅಂತ ಸಂದರ್ಭದಲ್ಲಿ ಬದುಕಟ್ಕೊಳಕ್ಕೆ ಈ ಮಗುವನ್ನು ಈ ಮಟ್ಟಕ್ಕೆ ಬೆಳೆಸಿ ಆ ಮಗುವಿಗೆ ಭವಿಷ್ಯವನ್ನು ಕಟ್ಟಿಕೊಡ್ತಾ ಇದ್ರ ಸದ್ಗುರು ಸಂಸ್ಥೆ ಮತ್ತು ನಿಮಗೂ ಕೂಡ ಹೊಸದುರ್ಗದ ಪರವಾಗಿ ಮತ್ತೆ ಮತ್ತೆ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ನಮಸ್ಕಾರ.
ಹರಿಯಾಣದ ರಾಜ್ಯದಲ್ಲಿ ನಡೆದಂತಹ ಈ ಹದಿನೈದು ವರ್ಷದ ಒಳಗಿನ ಸಬ್ ಜೂನಿಯರ್ ಯೋನೆಕ್ಸ್ ಬ್ಯಾಡ್ಮಿಂಟನ್ ಪಂದ್ಯಾವಳಿಯಲ್ಲಿ ನಮ್ಮ ಹೊಸದುರ್ಗದ ಗ್ರಾಮೀಣ ಪ್ರತಿಭೆ ರಕ್ಷಾ ಅವರು ಜಯಶಾಲಿಯಾಗಿ ರನ್ನರ್ ಅಪ್ ಆಗಿ ಹೊರಹೊಮ್ಮಿದ್ದಾರೆ. ಅವರಿಗೆ ಮೊದಲನೇದಾಗಿ ನಾನು ಶುಭಾಶಯಗಳು ಮತ್ತು ಅಭಿನಂದನೆಗಳನ್ನು ತಿಳಿಸಲಿಕ್ಕೆ ಇಷ್ಟಪಡ್ತೀನಿ. ನಮ್ಮ Hosaudrga ಅನ್ನುವಂತಹ ಹೆಸರನ್ನು ರಾಜ್ ರಾಜ್ಯ ಮತ್ತು ರಾಷ್ಟ್ರ ಮಟ್ಟದಲ್ಲಿ ಕೊಂಡೊಯ್ಯುವಂತಹ ಒಂದು ಜವಾಬ್ದಾರಿಯನ್ನು ಪಡೆದಂತಹ ರಕ್ಷಾ ಅವರು ನಿಜವಾಗ್ಲೂ ಈ ಕ್ರೀಡೆಯಲ್ಲಿ ಉನ್ನತವಾದಂತಹ ಸಾಧನೆಯನ್ನು ಮಾಡ್ತಾ ಇದ್ದಾರೆ. ಈ ಏಷ್ಯನ್ ಗೇಮ್ಸ್ ಅಲ್ಲಿ ಅವರು ನಮ್ಮ ರ- ದೇಶವನ್ನು ಪ್ರತಿನಿಧಿಸ್ತಾ ಚೈನಾದಲ್ಲಿ ನಡೆಯುವಂತಹ ಟೂರ್ನಮೆಂಟ್ಗೆ ಅವರು ಹೋಗಲಿದ್ದಾರೆ. ಅವರಿಗೆ ಯಾವತ್ತೂ ಕೂಡ ನಿರಂತರವಾಗಿ ಆ ಒಂದು ಕ್ರೀಡಾ ಪ್ರತಿಭೆಯನ್ನು ಬೆಳೆಸುವಲ್ಲಿ ನಮ್ಮ ಸದ್ಗುರು ಸಂಸ್ಥೆ ಎಂದಿಗೂ ಅವರ ಬೆನ್ನೆಲುಬಾಗಿ ನಿಂತು ಅವರಿಗೆ ಹೆಚ್ಚಿನ ಸಹಕಾರವನ್ನು ನೀಡೋದ್ರ ಮುಖಾಂತರ ಕ್ರೀಡೆಯ ಜೊತೆ ಅವರ ಸರ್ವತೋಮುಖ ಅಭಿವೃದ್ಧಿಗೆ ಅವರು ಯಾವತ್ತೂ ಕೂಡ ಅವರ ಅವರಿಗೆ ಬೆನ್ನೆಲುಬಾಗಿದ್ದಾರೆ. ಹಾಗಾಗಿ ರಕ್ಷಾ ಇನ್ನೂ ಹೆಚ್ಚಿನ ಸಾಧನೆಯನ್ನು ಮಾಡಲಿ, ಇನ್ನು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಸಾಧನೆ ಮಾಡೋದ್ರ ಮುಖಾಂತರ ಹೊಸದುರ್ಗದ ಹೆಸರನ್ನು ಇಡೀ ರಾಷ್ಟ್ರದಲ್ಲಿ ಆ, ಬೆಳಗಲಿ ಅನ್ನುವಂತಹ ಆಶಯದೊಂದಿಗೆ ಅವರಿಗೆ ಶುಭ ಹಾರೈಸ್ತೀನಿ.
Gvtv, ಇದು ನಿಮ್ಮ ಧ್ವನಿ.